ಪ್ರಶ್ನೆಯನ್ನು ಮಾರ ಸಣ್ಣ ನೀರಾವರಿ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ ಸನ್ಮಾನ್ಯ ಅಧ್ಯಕ್ಷ ಉತ್ತರ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರ ಒದಗಿಸಿದ್ದಾರೆ ಇಲ್ಲಿ ಸುಮಾರು ಐದಾರು ವರ್ಷಗಳಿಂದ ಈ ಎಸ್ ಸಿ ಪಿ ಗ್ರ್ಯಾಂಟ್ನಲ್ಲಿ ಗಂಗಾ ಕಲ್ಯಾಣಗಳನ್ನು ನಾವು ವರ್ಧಿಸಿದ್ದೇವೆ ಅವಾಗ ಹೇರಳವಾಗಿ ಹಣ ಸಿಗ್ತಾ ಇತ್ತು ಕೊರಿದ್ದೇವೆ ಈಗ ಐದು ವರ್ಷಗಳಿಂದ ಕೂಡ ಆ ಬೋರ್ಗಳನ್ನ ಗಳನ್ನ ಫಲಾನುಭವಿಗಳಿಗೆ ವಿದ್ಯುತ್ ವಿದ್ಯುಚ್ಛಕ್ತಿ ಮತ್ತು ಮೋಟ್ರ್ ಪಂಪ್ ಗಳನ್ನ ಅಳವಡಿಸಲಿಕ್ಕೆ ಸಾಧ್ಯ ಆಗಿಲ್ಲ ನಿಮ್ಸ ಏಳು ನಿಮ್ಸ ಕೆಲಸ ಮಾಡಬೇಕು ಕೆಲಸ ನೀವ್ ಚಪ್ಪಳ ಹೊಡೆದ್ರೆ ಅದ್ ಕೇಳಿತು ನಿಮ್ಮ ಸರ್ಕಾರದಲ್ಲೇ ಹೇಳಿ ಬಾರಿ ಐದು ವರ್ಷದಿಂದ ಅಲ್ಲಿ ಕೊಟ್ಟಿದ್ರು ಐದು ವರ್ಷ ಐದು ವರ್ಷ ವರ್ಷ ಅಲ್ವೇನ್ರಿ ಯಾಕೆ ಕೊಡ್ಲಿಲ್ಲ ಪ್ರಶ್ನೆ ಕೇಳೋಣ ಪ್ರಶ್ನೆ ಕೇಳಿ ಅದಕ್ಕೆ ಒಂದ್ ನಿಮಿಷ ಅಧ್ಯಕ್ಷರೇ ಅಂತ ಹೇಳಿದೆ ಈಗ ಉತ್ತಮ ಪ್ರಶ್ನೆ ನಾನು ಸರ್ಕಾರ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು ಬಹಳ ವರ್ಷಗಳಿಂದ ಲಿಂಗರಿಂಗ್ ವರ್ಕ್ಸ್ ಆಗಿ ಲಿಂಗರಿಂಗ್ ವರ್ಕ್ಸ್ ಆಗಿ ಐದು ಏ ಈ ಕಡೆ ನೋಡಿ ನೀವು ಏ ಇವ್ರೆ ಆ ಕಡೆ ಇದ್ದಲ್ಲೂ ಅದ್ನೇ ಮಾತಾಡ್ತೀನಿ ಈ ಕಡೆ ಇದ್ದಲ್ಲೂ ನೋಡಿ ಏನೇನ್ ಬೇರೆ ಬೇರೆ ಮಾತಾಡಕಾಗತ್ತೆನ್ರಿ ಐದು ಆಯ್ ಇದು ಎಷ್ಟನೈಸ್ ಫೀಲ್ ರೇ ಶಿವಾಲಯ ನೋಡೋಕೆ ಮಾತಾಡ್ತಾರೆ ಎಷ್ಟನ ಐಸ್ ಫೀಲ್ ಕೊರ್ಸಿರೋ ಬಹು ಅವ್ರಿಗೆ ಯಾಕೆ ಮಾತಾಡ್ತೀನಿ ಈ ಕಡೆ ಉತ್ತರ ಕೊಡ್ತಾರೆ ಆರು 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 ವರ್ಷಗಳಿಂದ ಮಂತ್ರಿಗಳು ಉತ್ತರ ಕೊಡ್ಬೇಡ ಮಂತ್ರಿಗಳು ಉತ್ತರ ಕೊಡಲ್ಲ ನೀವೇ ಉತ್ತರ ಕೊಡ್ತಾರೆ ಮಂತ್ರಿಗಳು ಉತ್ತರ ಕೊಡ್ತಾರೆ ಆಹ್ ದೇವ್ರಿಗ್ ಉತ್ತರ ಕೊಡ್ಬೇಡಿ ನೀವರಿಗೆ ಉತ್ತರ ಕೊಡಬೇಡಿ ಈಗ ಈಗ ನಾನು ಕೇಳ್ತಕ್ಕಂಥ ದಿಷ್ಠ ಈಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗರಿಂಗ್ ವರ್ಕ್ಸ್ ಆಗಿ ಉಳಿದ ಐದು ವರ್ಷಗಳಿಂದ ಉಳ್ಕೊಂಡಿದಾವೆ ಈಗ ನಾ ಸರ್ಕಾರ ಬಂದಿದೆ ನೀವು ದಯಮಾಡಿ ಇದಕ್ಕೆ ಏನು ಮೋಟ್ರ್ ಪಂಪ್ ಅಳವಡಿಸ್ತಾನೆ ಉಳಿದಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂತ ಒಂದು ಸ್ವಾವಲಂಬಿ ಯೋಜನೆ ಈ ಯೋಜನೆಗೆ ದುಡ್ಡು ನಾವಂತೂ ಅವಕ್ಕೆ ಅವ್ವಸ್ ಇದ್ದವೇ ಕಳೆದ ಐದು ವರ್ಷದಿಂದ ದುಡ್ಡು ಕೊಟ್ಟಿಲ್ಲ ಈಗ ನೀವಾರು ದಯ ಮಾಡಿ ಉತ್ತರ ಕೊಡಿ ಮಂತ್ರಿಗಳೇ ಎಲ್ಲ ಸಮಾಜಗಳಿಗೆ ಬೋರ್ವೆ ಮಂತ್ರಿ ಉತ್ತರ ನಿಮ್ ಸರ್ ನೂರ ಎಂಬತ್ತು ಸರೇನ್ ಶ್ರೆ ನೀವು ಉತ್ತರ ಕೊಡಬೇಡಿ ಅವರಿಗೆ ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಅರಸಗಿರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೇಳಿದರು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತ ವರ್ಷದಿಂದ ಏನು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ ಎಸ್ ಸಿ ಪಿ ಟಿ ಎಸ್ ಪಿನಲ್ಲಿ ಒಟ್ಟಿಗೆ ಅವ್ರಿಗೆ ಮಂಜೂರಾತಿ ಆಗಿರ್ತಕ್ಕಂಥ ಇನ್ನೂರ ನಲವತ್ತೆಂಟು ಬೋರ್ವೆಲ್ಗಳು ವಿಶೇಷ ಘಟಕ ಯೋಜನೆಯಲ್ಲಿ ಇನ್ನೂರು ಗಿರಿಜನ ಉಪಯೋಗ ಯೋಜನೆ ಅಡಿಯಲ್ಲಿ ನಲವತ್ತೆಂಟು ಈ ಇನ್ನೂರ ಯೋಜ ಕೊಳವೆ ಬಾಗುಳಿಕೆ ಈಗಾಗಲೇ ಹದಿನಾಲ್ಕು ಬಿಟ್ಟು ಉಳಿದಿದ್ದೆಲ್ಲ ಅದು ಬೋರ್ವೆಲ್ಲ ಕೊರಿಡಾಗಿದೆ ಅವ್ರು ಹೇಳಿದಂಗೆ ಈಗಾಗಲೇ ಐದು ವರ್ಷದಿಂದ ಇವೆಲ್ಲ ಪೆಂಡಿಂಗ್ ಇದೆ ಇವತ್ತೇನು ಈ ಹೊಸ ಸರ್ಕಾರ ಬಂದ ಮೇಲೆ ಮಾಡಿರ್ತಕ್ಕಂಥಲ್ಲ ಅವರೆಲ್ಲ ಬೆಂಚ್ ಇದ್ದಾರೆ ಅವಾಗ ಆವಾಗ ಇರ್ತಕ್ಕಂಥದ್ದು ಐವತ್ತು ಕೋಟಿ ಮೈನ್ ಇರಿಗೇಷನಲ್ಲಿ ಎಸ್ ಸಿ ಪಿ ಕಿ ಟಿ ಎಸ್ ಪಿಗೆ ಇಪ್ಪತ್ತು ಕೋಟಿ ಎಪ್ಪತ್ತು ಕೋಟಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸನೂ ಈಗ ನಾನು ಮಂತ್ರಿ ಆಗ್ಯದನ್ನು ತಂದ್ಮೆ ಏಳುನೂರ ಎಪ್ಪತ್ತೆರಡು ಕೋಟಿ ಈ ಎರಡು ದಿನಗಳಲ್ಲಿ ಬಾಕಿ ಉಳಿದಿತ್ತು ಹಾಗಾಗಿ ಅಲ್ಲಿಂದ ಇರ್ದಾಗ ನಾಲ್ಕು ಐದು ವರ್ಷದಂದು ಈ ಬೋರ್ವೆಲ್ಗಳು ಎಲ್ಲೆಲ್ಲಿ ಕೊರೆದಿದ್ದಾರೆ ಇವತ್ತಿನ ಮೋಟ್ರಲ್ಲಿ ಒಡಿಸಿಲ್ಲ ಬೋರ್ ಕರೆಂಟ್ ಕೊಟ್ಟಿಲ್ಲ ಈಗ ನಾನು ಎಲ್ಲ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳ್ ಗಮನ ತಗೊಂಡಿದಾಗ ತಕ್ಷಣ ಎಲ್ಲೆಲ್ಲಿ ಬೋರ್ವೆಲ್ಗಳಾಗ್ಯವೋ ಅದಕ್ಕೆಲ್ಲ ವಿದ್ಯುತ್ ಕನೆಕ್ಷನ್ ಕೊಡಬೇಕಾದ್ರು ಅದಕ್ಕೆ ಬೇಕು ಆದರೆ ನೂರ ಅರವತ್ತ್ಮೂರು ಕೋಟಿ ಬೇಕು ಆ ನೂರ ಕೋಟಿಗೆ ಕೋಟಿಗೀಗಾಗಲೇ ಸರ್ ಮಾನ್ ಮುಖ್ಯಮಂತ್ರಿಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಖಾಂತರ ಕೇಳ್ಕೊಳ್ಳೋದು ಬಂದರೆ ಎಲ್ಲವೂ ಏನೇನು ಪೆಂಡಿಂಗ್ ಇದೆ ಇಲ್ಲಿವರೆಗೂ ಎಲ್ಲವೂ ಕೊಡಲಿಕ್ಕೆ ಆಗ್ತದೆ ಪರ್ಟಿಕ್ಯುಲರ್ಲಿ ತಮ್ಮ ಅರಸಿಕೇರಿ ಇದರಲ್ಲಿ ಅರಸಿಕೇರಿ ಕ್ಷೇತ್ರದಲ್ಲಿರ್ತಕ್ಕಂಥ ತಮಗೆ ಪೂರ್ತಿ ಡೀಟೇಲ್ಸ್ ಕೊಟ್ಟು ಎಷ್ಟು ಮಾಡಿದ್ದೀವಿ ಎಷ್ಟು ಮೋಟ್ರಲ್ಲಿ ಬಡಿಸಿದ್ರಿ ಎಷ್ಟು ಕರೆಂಟ್ ಕೊಡಬೇಕು ಮತ್ತು ಈಗ ಒಟ್ಟಾರೆ ನಿಮ್ಗೆ ಹೇಳಬೇಕಾದ್ರೆ ಎರಡು ವಿಶೇಷ ಘಟಕ ಯೋಜನೆಯಲ್ಲಿ ಮತ್ತೆ ಗಿರಿಜನ ಉಪಯೋಗ ಮಾಡಬೇಕಾಗಿದೆ ಇನ್ನು ನಿಮಗೆ ಮಾಡ್ಬೇಕಾದ್ರೆ ಇನ್ನೂರ ಎಪ್ಪತ್ತೊಂಬತ್ತು ಲಕ್ಷ ಬೇಕು ಸಭಾಧ್ಯಕ್ಷ ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥದ್ದು ಅರಸಿಗೆರೆ ಕ್ಷೇತ್ರದ ಬಗ್ಗೆ ಅದನ್ನ ಆದಷ್ಟು ಉಳಿದಂತ ವಿಷಯ ಅರವತ್ಮೂರು ಕೋಟಿ ನಮ್ಗೆ ಬಜೆಟ್ ನೂರ ಇಪ್ಪತ್ತೈದು ಕೋಟಿ ಇರುತ್ತೆ ಆವಾಗ ಇರ್ತಕ್ಕಂಥ ಎಪ್ಪತ್ತು ಕೋಟಿಯಲ್ಲಿ ಏಳ್ನೂರ ಎಪ್ಪತ್ತೆರಡು ಕೋಟಿ ಬಾಕಿ ಉಳಿಸಿ ಹೋಗಿದ್ದಾರೆ ಹಂಗಾಗಿ ಐದು ವರ್ಷದಿಂದ ಈ ಬೋರ್ ಉಳಿದ ಪರಿಸ್ಥಿತಿ ಇದೆ ಅದನ್ನು ಸರಿಪಡಿಸಿ ಒಂದು ಪ್ರಯತ್ನ ಮಾಡ್ತೀವಿ ನಮ್ದೇನು ಇಡೀ ರಾಜ್ಯದಲ್ಲೇ ಈಗ ಏನು ಅನ್ಎಂಪ್ಲಾಯ್ಮೆಂಟ್ಸ್ ಗ್ರಾಜುಯೇಟ್ಸು ಆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದಿಂದ ಬಂದ್ರು ಅವರೆಲ್ಲ ಈಗ ಬೋರುಗಳು ಪರಿಸ್ಕೊಂಡು ತರಕಾರಿ ಬೆಳ್ಕೊಂಡು ಬಹಳ ಸಮೃದ್ಧಿ ಆಯ್ತು ಅವ್ರಿಗೆ ಅದನ್ನ ನಾವು ರೂಢಿಸ್ಕೋಬೇಕು ಅದನ್ನ ದಯಮಾಡಿ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೂಲಲ್ಲಿ ಆ ಬೋರ್ವೆಲ್ ಗಳನ್ನು ಮೋಟರ್ ಅಳವಡಿಸ್ತಕ್ಕಂತ ಕೆಲಸ ನಿಂತಿದ್ರೆ ನನ್ನ ಕ್ಷೇತ್ರ ಅಂತಲೇ ಅಲ್ಲ ಕರ್ನಾಟಕ ರಾಜ್ಯಾದ್ಯಂತ ಆ ಒಂದು ಕಾನೂ ಇದನ್ನ ತಂದು ಪ್ರೇ ಬಹಳ ಪ್ರಯಾರಿಟಿ ನೀವು ರಾಜ್ಯ ನಾಯಕರು ಒಳಗಡೆನೆ ಅವ್ರ ಮೋಟರ್ನ ಅಳವಡಿಸ್ತಕ್ಕಂತ ಕೆಲಸ ಮಾಡಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷ ಈಗಾಗ್ಲೇ ಅದ್ರ ಬಗ್ಗೆ ನಾಯಕರು